ನೀವು ನಮ್ಮ ಚಾನಲ್ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿಕೊಳ್ಳಿ.
ಓಂ ಸ್ವಾಮಿಯೇ ಶರಣಮಯ್ಯಪ್ಪ, ವಿಲ್ಲಾಲಿ ವೀರನೇ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಹರಿ ಓಂ ಶ್ರೀ ಸ್ವಾಮಿ ಶರಣಮಯ್ಯಪ್ಪ, ವಿಲ್ಲಾಲಿ ವೀರನೇ. వెనకాడదే ఉండు స్వామి.
కలర్ అట్లా ఉండేది చూడ.
ಶರಣಮಯ್ಯಪ್ಪ
నెల్లు ఉండింది మెట్లు
ಶರಣಮಯ್ಯಪ್ಪ ಶರಣಮಯ್ಯಪ್ಪ. ಓಂ ಸ್ವಾಮಿಯೇ ಹರಿ ಓಂ ಸ್ವಾಮಿಯೇ ಹರಿ ಓಂ ಸ್ವಾಮಿಯೇ. పదినెంటాం పడి ఒడియనే హరి ఓం శ్రీ స్వామియే. ಸ್ವಾಮಿ ಶರಣಮಯ್ಯಪ್ಪ. ಓಂ ಶ್ರೀ ಸ್ವಾಮಿ. స్వామి ఈడ ఎత్తి పెట్టేస్తాను దర్శనం ఇంకా ఎత్తి పెట్టేస్తున్నా.
రాను రాను. ఒరిస్సా గాడికి పోయినావా? ఎవరెవరా
రవి స్వామి రైట్లా
చెప్పాలి.
ఇక ఈడ ఈడ సెంటరా ఇక ఈడ
ఊర్లో ఈ టైప్.
కాదు వాళ్ళ బాబా స్వామి ఉండాలి కదా మెయిన్.
ఊర్లో ఊర్లో
నచ్చింది
తీసేసిన ఉన్నాం. ఏమో ఎవడు ఎవడు ఉండాలి మనం ఎవడో ఏడాది ఉంటాం. తింటువా?
నీ ఫోన్లో ఏంటి క్లోజ్.
ಅಂಜು ಅಂಜು. వేస్తారా వేస్తారా తెంకాసి బ్లాస్తారా?
అలాగే మనం చేసే ఫోటో ప్రశాంత్ డబ్బాలు ఎంత తీసుకుంటాం? ప్రశాంత్ డబ్బాలు ఖాళీ అయిపోయింది.
బిల్లు తీసుకురావాలా?
ఆడ ఆ పక్క సైడ్ పో.
ఎంత ఒకటే?
ಎರಡು నోట్ పోదే, ಎರಡು నోట్ పోతే స్వామి.
ఒకటి ఎంత?
ఒకటి ఎనభై.
హరి ఓం స్వామి శరణమయ్యప్ప.
పాపం ఐనూరు అయితే అంటారప్ప. అన్నీ అయిపోతే ఇంకా ఒకటో రెండు కాల్చింది ఊరికి ఎవరు అన్నీ ఎత్తుకొని అనుకుని లేక రెండు ఎత్తుకొని లేదంటే.
చింపు సాములా మాట్లాడబో మాడ.
అదే పని.
ಗಂಗಾ ಸ್ವಾಮಿಗಳೇ, ಗಂಗಾ ಸ್ವಾಮಿಗಳೇ, ಹೇಗಾಯ್ತು ನಿಮ್ಗೆ ದರ್ಶನ ಈ ವರ್ಷ? ಈ ವರ್ಷ ದರ್ಶನ ಹೇಗಾಯ್ತು?
ಈ ವರ್ಷ ಆದಂಗೆ ಹಿಂದೆನೂ ಆಗಲ್ಲ ಮುಂದೆನೂ ಆಗಲ್ಲ.
ಹಾ.
ಸೂಪರ್ ಆಗಿ ಸ್ವಾಮಿ.
ಸೂಪರ್ ಆಗಿ.
ಈ ವರ್ಷ ಮಾತ್ರ.
ದೇವರ ದರ್ಶನ ಎಷ್ಟೊತ್ತು ನೋಡಿದ್ರಿ ದೇವ್ರನ್ನ?
ಮಿನಿಮಮ್ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಸ್ವಾಮಿ ದರ್ಶನ ಒಬ್ಬೊಬ್ಬರಿಗೆ.
ಹ್ಮ್ ಸ್ವಾಮಿ ನಿಮ್ಗೆ?
ನಮ್ಗೆ ಚೆನ್ನಾಗೈತೆ ಸ್ವಾಮಿ ದರ್ಶನ. ಯಾರು ಇಲ್ಲ ಇಲ್ಲಿ, ಖಾಲಿ ಆಗಿದೆ.
ಹ್ಮ್
ಯಾರಾದ್ರೂ ಬಂದ್ರೆ ಇವಾಗ ಚೆನ್ನಾಗಾಗುತ್ತೆ, ಆದ್ರೆ ಆಗಿಲ್ಲ, ಆಗ್ತಾ ಇಲ್ಲ.
ಹ್ಮ್
ಆನ್ಲೈನ್ ಟಿಕೆಟ್ ಬುಕ್ ಆಗಿದ್ರೆ ಆಗುತ್ತೆ, ಇಲ್ಲ ಅಂದ್ರೆ ಆಗ್ತಾ ಇಲ್ಲ.
ವಾಪಸ್ಸು ಕಳಿಸ್ತಾ ಇದ್ದಾರೆ.
ಹ್ಮ್ ಸ್ವಾಮಿ ಶರಣಂ.
ಹೇಗಾಯ್ತು ಸ್ವಾಮಿ ನಿಮ್ಗೆ ದರ್ಶನ?
ಓ ಚೆನ್ನಾಗಿದೆ ಸ್ವಾಮಿ. ಯಾವ ವರ್ಷ ಐದು ವರ್ಷ ಬಂದಿದೀವಿ, ಏನಿಲ್ಲ ಸ್ವಾಮಿ.
ಹಾ.
ಇವತ್ತು ಈ ಸಲ ಮಾತ್ರ ಸೂಪರ್ ಆಗಿ ದರ್ಶನ ಆಗಿದೆ, ಏನ್ ತೊಂದರೆ ಇಲ್ಲ.
ಹ್ಮ್
ಇನ್ನು ಹತ್ತು ವರ್ಷ ಹೋದ್ರೂ ಈ ದರ್ಶನ ಬರಲ್ಲ.
ದರ್ಶನ
ಅದೃಷ್ಟ ಮಾಡಿರೋರ್ಗೆ ಮಾತ್ರ ಆನ್ಲೈನ್ ಬುಕ್ ಆಗಿ ಪಕ್ಕ ಇರಬೇಕು. ಒಂದು ಸ್ವ- ಸ್ವಲ್ಪ ಡಿಫ್ರೆನ್ಸ್ ಇದ್ರು ವಾಪಸ್ ಕಳಿಸ್ತಾ ಇದ್ದಾರೆ.
ಹ್ಮ್.
ಯಾರನ್ನು ಕ ಇಲ್ಲ.
ಹ್ಮ್.
ಅಂತ ಹೇಳಿದ್ವಿ. ಈ ಸಲ ಮಾತ್ರ ಚೆನ್ನಾಗಾಗಿದೆ, ನಮಗೆ ಸಂತೋಷ ಆಗಿದೆ ಸ್ವಾಮಿ.
ಹಾಂ,
ರೆಕಮೆಂಡೇಶನ್ ಗಿಕ್ಮೆಂಡೇಶನ್ ಏನಿಲ್ಲ.
ನೋಡಿ ಸ್ವಾಮಿಗೆ,
ರೆಕಮೆಂಡೇಶನ್ನು ಅಂಥದ್ದು ಯಾವುದನ್ನು ತಗೊಳಲ್ಲ ಸರ್.
ಈ ವರ್ಷ ಆನ್ಲೈನ್ ಬುಕ್ ಆಗಿದ್ರೆ ಏನು ಭಯ ಪಡಬೇಡಿ.
ಹಾಂ ಹಾಂ
ಕೋವಿಡ್ ಸರ್ಟಿಫಿಕೇಟ್ ಇದ್ದರೆ ತಗೊಂಡು ಬನ್ನಿ.
ಹಾಂ
ಟೈಮ್ ಆಗೋಗಿದ್ರೆ ಟ್ವೆಂಟಿ ಫೋರ್ ಅವರ್ಸ್ ಆಗೋದ್ರೆ ಇಲ್ಲೇ ಚೆಕ್ ಮಾಡ್ತಾ ಇದ್ದಾರೆ ಅಂತ ಏನು ಭಯನೇ ಇಲ್ಲ.
ಹಾಂ ಅದು
ಯಾರು ಹೇಳ್ತವ್ರೆ Kerala ಗೆ ಹೋಗ್ಬೇರೆ, ಅಲ್ಲಿ ಕೋವಿಡ್ ಐತೆ, ಕೊರೋನಾ ಐತೆ, ಆಂಧ್ರಾಗ ಹೋಗೋಣ, ಇಲ್ಲೆಲ್ಲ ಶಿವಮೊಗ್ಗಕ್ಕೆ ಹೋಗೋಣ, ಅವೆಲ್ಲ ಬೇಡ.
ಅಜ್ಜೆ
ನಿಮ್ಮ ಭಕ್ತಿ ಇದ್ದರೆ Sabarimala ಗೆ ಬನ್ನಿ. ಭಕ್ತಿ ನಿಮ್ಮ ಅದು ನಿಮ್ಮ ನಿಮ್ಮ ಮೇಲೆ ಡಿಪೆಂಡು.
ಹ್ಞೂ
ಬರೋರಿದ್ರೆ ಬರೋ ಹಂಗಿದ್ರೆ ಬನ್ನಿ, ಇಲ್ಲಾಂದರೆ ಬೇಡ.
ಹ್ಞೂ
ಇಲ್ಲ ಅಷ್ಟೇನು ರಿಸ್ಕ್ ಇಲ್ಲ ನಮ್ಗೆ. ನೋಡಿ ಆರಾಮಾಗಿ ದರ್ಶನ ಆಯಿತು.
ಇಲ್ಲೇ ಇಲ್ಲಿ
ಬ್ಯಾಕ್ ವೀಡಿಯೋಸ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೀನಿ. ವೀಡಿಯೋಸ್ ಎಲ್ಲ ನೋಡಿ ಹೇಗೆ ದರ್ಶನ ಆಗಿದೆ, ಎಷ್ಟು ಜನ ಇದ್ದಾರೆ ಅಂತ.
ಹ್ಞೂ
ಫಸ್ಟು ನೀಲ್ಕಲಲ್ಲಿ ನೀಲ್ಕಲಲ್ಲೇ ಚೆಕ್ ಮಾಡ್ತಾರೆ. ಪಂಪದಲ್ಲಿ ಬರೀ ಸ್ಕ್ಯಾನ್ ಮಾಡ್ತಾರೆ ಅಷ್ಟೇ ಟಿಕೆಟು.
ಅದೇ
ನೀಲ್ಕಲಲ್ಲಿ ಕೊರೋನಾ ಎಲ್ಲ ನೀಲ್ಕಲಲ್ಲೇ ಚೆಕ್ ಚೆಕ್ ಇರುತ್ತೆ. ಮತ್ತು ಟಿಕೆಟ್ಸ್ ಕಂಪಲ್ಸರಿ ಫೋಟೋ ಚೆಕ್ ಮಾಡ್ತಾ ಇದ್ದಾರೆ.
ಮೊದಲು ಆನ್ಲೈನ್ ಬುಕ್ಕಿಂಗ್ ಮಾಡಬೇಕು, ಮತ್ತು ಆಧಾರ್ ಕಾರ್ಡ್
ಮೊದಲು ಆನ್ಲೈನ್ ಬುಕ್ಕಿಂಗ್ ಮಾಡಬೇಕು. ಹ್ಞೂ
ಇಲ್ಲಿ ಹೋಗಿ ಏನು ಅಡ್ಜಸ್ಟ್ ಅಡ್ಜಸ್ಟ್ ಮಾಡೋಣ ಅಂತ ಅಂಥದ್ದೇನಿಲ್ಲ sir.
ಇರಬೇಕು
so Aadhaar compulsory, tickets compulsory,
ಹಾಂ, ಅದು ಕಂಪಲ್ಸರಿ
compulsory.
COVID nineteen result compulsory, COVID nineteen test.
ಇರಲೇಬೇಕು.
ಸಮಯ ಅದು ನೀಲ್ಕಲ್ಲಲ್ಲ.
ನೀಲ್ಕಲಲ್ಲಿ ಫಸ್ಟು ಫೋಟೋಸ್ ಚೆಕ್ ಮಾಡ್ತಾರೆ.
ನೀಲ್ಕಾಲಲ್ಲೇ ಅದು
ಇವಾಗ ನಾನು ಬುಕ್ ಮಾಡಿದ್ದೀನಿ, ನನ್ನ ಟಿಕೆಟಲ್ಲಿ ಇವ್ರು ಬರೋದು ಅವೆಲ್ಲ ನಡೆಯಲ್ಲ,
ನಮ್ಮ
ನಡೆಯಲ್ಲ.
ಹ್ಞೂ ನಮ್ಮ ಗುರುಸ್ವಾಮಿ ಮಾತಾಡಿ ಸ್ವಾಮಿ, ಗುರುಸ್ವಾಮಿಗೆ
ಒದ್ದೆ ಹಿಂದೆ ಕಳಿಸ್ತವ್ರೆ.
ಹಿಂದೆ ಕಲ್ತ
ಮಾತಾಡಿ ಕೊಡಿ ಸ್ವಾಮಿ.
ಸೊ ಅಮ್ಮಮ್ಮ ಅಂದರೆ ಇವತ್ತು ಒಂದು ನೂರರಿಂದ ಇಪ್ಪತ್ತು ಜನ ನೋಡಿರ್ತೀವಿ ಅಷ್ಟೇ.
ಇಲ್ಲ ಅದಾ ನೂರ ನೂರೈವತ್ತು ಜನ ಲಾಸ್ಟ್, ನೂರೈವತ್ತು ಜನ.
ನೂರರಿಂದ ಇಪ್ಪತ್ತೊಂದರು ಅಷ್ಟೇ, ಯಾರೂ ಬಂದಿಲ್ಲ.
ಹ್ಞೂ
ಫುಲ್ಲು ಫ್ರೀ ಆಗಿದೆ. ನಾವು ಡಬಲ್ ಟೈಮ್ ಮಾಡಿದ್ವಿ. ಡಬಲ್ ಟೈಮು ಬಂಗಾರದ ಮೆಟ್ಲು ಹತ್ತಿದ್ವಿ. ಡಬಲ್ ಟೈಮ್ ದರ್ಶನ ಆಯಿತು ನಮಗೆ.
ಹ್ಞೂ ಮೂರು ಮೂರು ಸಲ
ಫ್ರೀಯಾಗಿ ಒಂದು ಹಾಫ್ ಆನ್ ಅವರ್ ನೋಡಿರ್ತೀವಿ ದೇವ್ರನ್ನ. ಮುಂದೆ ಹೋಗು ಅನ್ನೋರಿಲ್ಲ. ಜಾಸ್ತಿ ಏನಾದರೂ ಕ್ಯೂ ಜಾಸ್ತಿ ಆದರೆ ಸ್ವಲ್ಪ ಮುಂದೆ ಹೋಗು ಅಂತಾರೆ ಅಷ್ಟೇ. ಫ್ರೀಯಾಗಿ ದರ್ಶನ ಆಗ್ತಿದೆ.
ಅಷ್ಟೇ. ಒಬ್ಬೊಬ್ಬರನ್ನೇ ಬಿಡ್ತಾ ಇದ್ದಾರೆ,
ಯಾರು online tickets compulsory, COVID
ಒಬ್ಬ
distance mention.
nineteen checkup compulsory, distance maintain, mask compulsory, mask and sanitiser compulsory use ಮಾಡಿ. ದೇವರ ದರ್ಶನ ಪಡ್ಕೊಂಡು ಕೋವಿಡ್ನ COVID-19 ವೈರಸ್ಸಿಂದ ದೂರವಾಗಿರಿ.
ಕೈಗಳಿಗೆ ಹಾಕ್ಕೊಂಡೆ ಹೋಗ್ಬೇಕು.
ಎಲ್ಲ ಸೇಫ್ಟಿ ವಹಿಸಿ ಮಾಸ್ಕ್ ಹಾಕ್ಕೊಂಡು ಹೋಗಿ ಕಂಪಲ್ಸರಿ.
ಹ್ಞೂ
ಹ್ಞೂ ನಮ್ಮ ಗುರುಸ್ವಾಮಿ ಮಾತಾಡ್ತಾರೆ, ಕೊಡಿ ಸ್ವಾಮಿ, ಮಾತಾಡಿ ಸ್ವಾಮಿ.
ಮಾಸ್ಕ್ ಇಲ್ಲ ಅಂದರೆ ಬೈತಾರೆ. ಸೊ ನಮ್ಮ ಟೀಮ್ ಮೆಂಬರ್ಸ್ನ ಇಂಟರ್ವ್ಯೂ ಮಾಡೋಣ ಮಾಡೋಣ ಹೇಗಿದೆ ಅಂತ,
ಮಾತಾಡಿ. ಚೆನ್ನಾಗಿ ತಿಂತಾ ಇದ್ದಾರೆ ಸ್ವಾಮಿ ಅವರು.
ಎಲ್ಲ ತಿಂತಾ ಇದ್ದೀರಾ ಸಮಯ ಎಲ್ಲ ಇವಾಗ ಹೋಗಿ ತಿಂತಾ ಇದೀವಿ ಸಮಯ, ಕಾಫಿ ಟೀ ಎಲ್ಲ ಕುಡಿತಾ ಇದೀವಿ.
ಹೇಗೆ ಹೇಗೆ ದರ್ಶನ ಆಗಿದೆ ಎಲ್ಲ ಎಲ್ಲ ಇವಾಗ ಕೇಳೋಣ. ಹ್ಞೂ ಸ್ವಾಮಿ ಸ್ವಾಮಿಯೇ ಶರಣಮಯ್ಯಪ್ಪ.
ಮಾತಾಡಿ.
ಇವಾಗ ನಮ್ಮ ನಮ್ಮ ಜೊತೆ ಬಂದಿರೋ ಬೃಂದದಲ್ಲಿ ಗುರು ಒಂಬತ್ತನೇ ಪಡೆಯಾದ ಗುರುಸ್ವಾಮಿಗಳನ್ನ ಕೇಳೋಣ, ಹೇಗೆ ದರ್ಶನ ಆಯಿತು, ಅವರ ಅನುಭವಗಳನ್ನ ಕೇಳೋಣ.
ಸ್ವಾಮಿ ಶರಣಮಯ್ಯಪ್ಪ. ಯಾವ ರೀತಿ ಆಯ್ತು?
ಹ್ಞೂ ರವಿ ಸ್ವಾಮಿಗಳೇ, ಸ್ವಾಮಿ ಶರಣ.
ಸ್ವಾಮಿ ಶರಣ, ಅಯ್ಯಪ್ಪ ಶರಣು.
ಸ್ವಾಮಿ, ಹೇಗೆ ಹೇಗೆ ದರ್ಶನ ಆಯಿತು ನಿಮಗೆ?
ಸುಮ್ಮನೆ ಒಂಬತ್ತನೇ ಪಡಿ, ಒಂಬತ್ತು ವರ್ಷ ಬರ್ತಾರೆ Sabarimala ಗೆ.
ಹ್ಞೂ ಹ್ಞೂ
ನಾನು ಈ ಸರಿ ಅಯ್ಯಪ್ಪನ ನೋಡ್ದಂಗೆ ನನ್ನ ಜೀವನದಲ್ಲಿ ನಾನು ನೋಡ್ತೀನೋ ಇಲ್ವೋ, ಮುಂದೆ ನೋಡೋದು ಇಲ್ವೇನೋ ಅಂತ ನನ್ನ ಮನಸ್ಸಿಗೆ ಅನಿಸ್ತದೆ.
ನೋಡಕ್ ಆಗೋದಿಲ್ವಾ?
ಯಾಕಂದರೆ ಸುಮಾರು ಒಂದು ಹಾಫ್ ಆನ್ ಅವರ್ ಇಲ್ಲ ಒಂದು ನಲ್ವತ್ತು ನಿಮಿಷ ನೋಡ್ತೀನಿ ದೇವ್ರನ್ನ,
ಹ್ಞೂ
ನಲವತ್ತೇನ ಅರ್ಧ ಒಂದು
ಅಷ್ಟು ಖುಷಿ ಆಗೋಯ್ತು.
ಹ್ಞೂ
ಓವರ್ ಅನ್ಕೊ.
ಎರಡು ಸಾರಿ ಮೆಟ್ಲತ್ತಿದ್ವಿ, ಎರಡು ಸಾರಿ ದರ್ಶನ ಮಾಡಿದ್ವಿ, ಎರಡು ಸಾರಿನೂ ಇಪ್ಪತ್ತು ಇಪ್ಪತ್ತು ನಿಮಿಷ ನೋಡಿದ್ವಿ ದೇವ್ರನ್ನ.
ಹ್ಞೂ ಹ್ಞೂ
ಒಬ್ಬೊಬ್ಬರೇ
ಮತ್ತು ಈ ವರ್ಷ ಕರೋನಾ ಎಫೆಕ್ಟಿಂದ ಪಾಪ ಅಯ್ಯಪ್ಪಗಳು ಯಾರೂ ಬರ್ತಾ ಇಲ್ಲ, ಜಾಸ್ತಿ ಕಮ್ಮಿ.
ಹ್ಞೂ ಹ್ಞೂ
ಓನ್ಲಿ ಆನ್ಲೈನ್ ದರ್ಶನಕ್ಕೆ ಮಾತ್ರ ಅವಕಾಶ ಇದೆ.
ಹ್ಞೂ
ಜಾಸ್ತಿ ಜನ ಆನ್ಲೈನ್ ಇಲ್ಲ ಏನೋ
ಹ್ಞೂ
ಪರವಾಗಿಲ್ಲ ಬಿಡ್ತಾನೆ ಬಂದು ವಾಪಸ್ ಹೋಗಿದ್ದಾರೆ ನಿಲ್ಕಲ್ಲಲ್ಲಿ.
ಹ್ಞೂ
ಅವ್ರು ನೋಡಿ ನಂಗೆ ತುಂಬ ಬೇಜಾರಾಗೋಯ್ತು.
ಲೆಕ್ಕದಲ್ಲಿ ಆನ್ಲೈನ್ ಇಲ್ಲದೆ ಇದ್ದರೆ, ಬುಕ್ಕಿಂಗ್ ಇಲ್ಲದೆ ಇದ್ದರೆ ಬರಬೇಡಿ.
ದಯವಿಟ್ಟು ಯಾರೇ ಆಗಲಿ ಆನ್ಲೈನ್ ಬುಕ್ಕಿಂಗ್ ಇದ್ದರೆ ಮಾತ್ರ ಬನ್ನಿ, ಇಲ್ಲಾಂದರೆ ದಯವಿಟ್ಟು ಬರಬೇಡಿ.
ಬರ್ರಿ, ಇಲ್ಲಾಂದ್ರೆ ಹಾಂ
ಬಿಡಲ್ಲ.
ಫೇಸ್ಬುಕ್ಗಳಲ್ಲಿ ವಾಟ್ಸಪ್ಗಳಲ್ಲಿ ಯಾರು ಹೇಳ್ತಾ ಇರ್ತಾರೆ ಬರ್ಬೋದು ಹಂಗೆ ಹಂಗೆ ಅಂತ, ಯಾವ ನಂಬೇಡಿ.
ಹಾಂ ಹಾಂ
ಆನ್ಲೈನ್ ಬುಕ್ ಆಗಿದ್ದರೆ ಬಂದು ನೀವು ಅಯ್ಯಪ್ಪನ ದರ್ಶನ ಮಾಡ್ಕೋಬೋದಿಲ್ಲ ಅಂದರೆ ಸಾಧ್ಯನೇ ಇಲ್ಲ.
ಹಾಂ
ಆಗಿದ್ರೆ ಮಾತ್ರ ಬನ್ನಿ, ಇಲ್ಲಾಂದ್ರೆ ಬರಬೇಡ್ರಿ,
ನಮಗೆ ಆ ರೆಕಮೆಂಡು ಈ ರೆಕಮೆಂಡ್ ಅಂತ ಬಂದರೆ ನಿಜವಾಗ್ಲೂ ನಿಮಗೆ ದೇವ್ರ ದರ್ಶನ ಸಿಗೋದಿಲ್ಲ.
ಹ್ಞೂ
ಬಿಡಕ್ಕಾಗಲಿಲ್ಲ.
ಮೊದಲೇ ನಿಲ್ಕಲ್ದೆ
ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ.
ಹ್ಞೂ
ಏನೋ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಬಂದ್ರೆ
ಮತ್ತು ಈ ಸರಿ ತುಂಬ ಜಾಸ್ತಿ ಕಮ್ಮಿ ಅಯ್ಯಪ್ಪಗಳು.
ಇವಾಗ ಬೆಳಗ್ಗೆಯಿಂದ ಎಷ್ಟು ಜನ ನೋಡಿರ್ತೀರಾ?
ಬೆಳಗ್ಗೆಯಿಂದ ಅಮ್ಮಮ್ಮ ಅಂದರೆ ಒಂದು ಇನ್ನೂರು ಮುನ್ನೂರು ಜನ ಅಷ್ಟೇ, ಅದಕ್ಕೆ ಅದಕ್ಕಿಂತನೂ ಜಾಸ್ತಿ ಇಲ್ಲ.
ಅಷ್ಟೇ. ಹಾಂ
ಹೆಂಗೋ ಅಯ್ಯಪ್ಪನ ಚೆನ್ನಾಗಿ ನೋಡಿದ್ವಿ,
ಮತ್ತೆ ಹೋಗಿ ನಿಲ್ಕಲ್ಲಲ್ಲೇ
ಹಾಂ
ಜನ
ತುಂಬ ಸಂತೋಷ ಆಯಿತು.
ಯಾರಿಗೆ
ಆ ಅಯ್ಯಪ್ಪನ ಆಶೀರ್ವಾದ ಎಲ್ರಿಗೂ ಸಿಗಲಿ ಅಂತ ನಾವು ಮನಸಾರ ಆ ಅಯ್ಯಪ್ಪನ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ.
ಎಲ್ಲೆಲ್ಲಿ ಚೆಕಪ್ ಮಾಡ್ಬೇಕಂತ ಕೇಳಿಸ್ತೀನಿ.
ಹ್ಞೂ ಇವಾಗ ಸ್ವಾಮಿ, ಇದು ನೀಲ್ಕಲ್ಲಲ್ಲಿ ಮತ್ತು Sabarimala ಯಲ್ಲಿ ಚೆಕಪ್ ಹೆಂಗಿದೆ, ಹೇಗೆ ಹೇಗೆ ಎಲ್ಲೆಲ್ಲಿ ವೆರಿಫೈ ಮಾಡ್ತಾರೆ ಟಿಕೆಟ್ಸು ಅದು?
ಸ್ವಾಮಿ ಶರಣಂ, ಸ್ವಾಮಿ ಶರಣಂ ಅಯ್ಯಪ್ಪ. ಸ್ವಾಮಿ, ನೀಲ್ಕಲ್ಲಲ್ಲಿ ಫಸ್ಟು ನಾವು ಆನ್ಲೈನ್ ಬುಕ್ಕಿಂಗ್ ರಿಸಿಪ್ಟ್ ತೊಗೊಂಡು ಹೋಗ್ಬೇಕು.
ಹಾಂ
ಅದ್ರ ಜೊತೆಗೆ ನಾವು ಕೋವಿಡ್ ನೆಗೆಟಿವ್ ಸರ್ಟಿಫಿಕೇಟ್ ತೊಗೊಂಡು ಹೋಗ್ಬೇಕು.
ಹಾಂ
ಅದು ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಇದ್ದರೆ ಹಂಗೆ ಬಿಡ್ತಾರೆ ಪಂಪಾಗೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದರೆ ಅಲ್ಲೇ ಆ್ಯಂಟಿಜೆಟ್ ಅದನ್ನು ಟೆಸ್ಟ್ ಬರುತ್ತೆ, ಅದು ಮಾಡ್ತಾರೆ.
ಹ್ಞೂ ಆರ್ I T rat ಹಾಂ
ಅದಕ್ಕೆ ಸುಮಾರು ಆರುನೂರ ಇಪ್ಪತ್ತೈದು ಆರುನೂರ ಮೂವತ್ತು ರೂಪಾಯಿ
ಆರ್ನೂರ ಇಪ್ಪತ್ತೈದು
ರ್ಯಾಂಟಿ ಆ್ಯಂಟಿಜೆನ್ ಟೆಸ್ಟ್.
ಚಾರ್ಜ್ ಆಗುತ್ತೆ.
ಹಾಂ
ಆರ್ನೂರ ಇಪ್ಪತ್ತೈದು ರೂಪಾಯಿ ಕಟ್ಬೇಕು.
ಅದು ಮಾಡಿಸ್ಕೊಂಡು ನೀವು ಆನ್ಲೈನ್ ದರ್ಶನದ ಟಿಕೆಟ್ ತಗೊಂಡು ಪಂಪಾಗೆ ಬಂದು ದರ್ಶನಕ್ಕೆ ಬರ್ಬೋದು.
ಹಾಂ ಹ್ಞೂ ಮತ್ತು
ನೀಲ್ಕಲ್ಲಲ್ಲಿ ಒಂದ್ಸರಿ ಚೆಕ್ ಮಾಡ್ತಾರೆ, ಪಂಪ ಗಣಪತಿ ಟೆಂಪಲ್ ಹತ್ರ ಒಂದ್ಸಲಿ ಚೆಕ್ ಮಾಡ್ತಾರೆ ಅಷ್ಟೇ.
ಹಾಂ
ನೀವು ಇನ್ನು ದರ್ಶನಕ್ಕೆ ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಹೋಗ್ಬೋದು.
ಮತ್ತು ಇನ್ನೊಂದು ವಿಷಯ ಹೇಳೋದೇನೆಂದರೆ, ಇವಾಗ ಯಾರ್ದೋ ಬುಕ್ ಮಾಡ್ಕೊಂಡಿರ್ತಾರೆ, ಅವ್ರ ಬದಲಿಗೆ ನಾನು ಹೋಗ್ತೀನಿ, ಇಲ್ಲಾಂದರೆ ಯಾರೋ ಬೇರೆ ಕಳ್ಸೋಣ ಅಂದರೆ ಅವ್ರು ಯಾರೋ ಬರ್ಬೇಕು ಕೊಡಬೇಡಿ.
ದಯವಿಟ್ಟು ಆ ಥರ ಮಾಡಬೇಡಿ ಯಾರು.
ಫೋಟೋಸ್ ಚೆಕ್ ಮಾಡ್ತಾ ಇದ್ದಾರೆ, ಫೋಟೋಸ್ ಹಾಕಿರೋದು ಆಧಾರ್.
ನಿಮ್ಮ ಹೆಸರು ಇರಬೇಕು, ನಿಮ್ಮ ಆಧಾರ್ ಕಾರ್ಡ್ ಹೇಳಬೇಕು, ಫೋಟೋ ಎಲ್ಲ ಚೆಕ್ ಮಾಡ್ತಾರೆ.
ಆಧಾರ್ ಕಾರ್ಡ್ ಚೆಕ್ ಮಾಡ್ತಾರೆ.
ಹಾಂ, ದಯವಿಟ್ಟು ಯಾರು ಬರೋಕ್ಕೆ ಹೋಗಬೇಡಿ,
ಬೇರೆ ಯಾವ್ದು ಅಡ್ಜಸ್ಟ್ ಮಾಡಿದ್ರೆ
ಆಗಿದ್ರೆ ಮಾತ್ರ ಬನ್ನಿ.
ಪ್ರಾಬ್ಲಮ್ ಹಿಡ್ಕೊಳಕ್ಕೆ ಹೋಗಬೇಡಿ.
ಮಾಡಕ್ ಹೋದ್ರೆ ವಾಪಸ್ ಕಳಿಸ್ತಾರೆ.
ಸ್ವಾಮಿ ಶರಣಮಯ್ಯಪ್ಪ. ಹಾಂ ಸ್ವಾಮಿ,
ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಈ ವರ್ಷ ನಿಮ್ಗೆ ಹೆಂಗೆ ದರ್ಶನ ಆಯಿತು, ಹೇಗೆ ಹೇಗೆ ದರ್ಶನ ಆಯಿತು ಹೇಳಿ.
ಸ್ವಾಮಿ ನೋಡಿ ಸ್ವಾಮಿ, ನಾವು ಹತ್ತು ವರ್ಷದಿಂದ ವರ್ಷ ವರ್ಷ ಯಾತ್ರೆ ಬರ್ತಾ ಇದ್ವಿ. ಆದರೆ ಈ ವರ್ಷ ಅಷ್ಟು ಸುಲಭವಾಗಿ ದರ್ಶನ ಯಾವ ವರ್ಷನೂ ಆಗಿಲ್ಲ ಅಂತ ಹೇಳಕ್ ನಾನು ಇಷ್ಟಪಡ್ತಾ ಇದ್ದೀನಿ.
ಹ್ಞೂ ಮತ್ತೆ ಹೆಂಗೆ ಅನಿಸ್ತು ಹೆಂಗೆ ಹೆಂಗೆ ಅನಿಸ್ತು?
ನೋಡಕ್ಕೆ ಆಗಲ್ಲ.
ನೋಡಿ ಸ್ವಾಮಿ, ನಾವು ಮೊದಲು ಯಾರು ಆನ್ಲೈನಲ್ಲಿ ಟಿಕೆಟ್ ಬುಕ್ ಮಾಡಿರ್ತಾರೋ ಅವ್ರಿಗೆ ಮಾತ್ರ ಅವಕಾಶ ಇರುತ್ತೆ. ದಯವಿಟ್ಟು ಯಾರೋ ಮಾತು ನಂಬ್ಕೊಂಡು ಹಂಗೆ ಬರೋದು, ನಮ್ಗೆ ರೆಕಮೆಂಡ್ ಇದೆ ಇಲ್ಲ ಇದು ಮಾಡ್ತೀವಿ ಅದು ಇದು ಅಂದರೆ ದಯವಿಟ್ಟು ಬರಕ್ಕೆ ಹೋಗ್ಬೇಡಿ.
ನೀನು ಮಾಸ್ಕ್ ಹಾಕಿ ಸ್ವಾಮಿ ನೀನು.
ಇಲ್ಲ ಅಲೋ ಮಾಡಲ್ಲ.
ರೆಕಮೆಂಡಿಂಗ್ ಏನು ಅಡ್ಜಸ್ಟ್ ಆಗ.
ಯಾವ ರೆಕಮೆಂಡು ಇಲ್ಲ, M L A letter M P letter ಎತ್ತು ಪಕ್ಕಕ್ಕೆ ಬಿಸಾಕ್ತಾವ್ರೆ.
ಓಹೋ,
ರೆಕಮೆಂಡ್ ರೆಕಮೆಂಡ್ ಮೇಲೆ ಬರೋಕ್ಕೆ ಹೋಗಬೇಡಿ.
ಯಾವ ಇದು ರೆಕಮೆಂಡು ಬರಬೇಡಿ, ದಯವಿಟ್ಟು ಬರಬೇಡಿ.
ಯಾವ ಎಮ್ ಎಲ್ ಇಲ್ಲ.
ಆನ್ಲೈನ್ ಟಿಕೆಟ್ಸ್ ಇದ್ದರೆ ಬನ್ನಿ, ಇಲ್ಲಾಂದರೆ ಮನೆಯಲ್ಲೇ ಇರಿ ಅಷ್ಟೇ.
ಹ್ಞೂ
ಸ್ವಾಮಿ ಶರಣ.
ಸ್ವಾಮಿ ಶರಣಮಯಪ್ಪ, ಸ್ವಾಮಿ ಶರಣಮಯಪ್ಪ.
ಸ್ವಾಮಿಯೇ ಶರಣಮಯ ಶರಣಮಯ.
ಅಲ್ಲೊಂದಾ ಸ್ವಾಮಿ ಶರಣಮಯ್ಯಪ್ಪ.
ಹೇಳಿ ಸ್ವಾಮಿ. ಸ್ವಾಮಿ ಹಾಂ
ನಾ- ನಾನು ಐದು ಸಲ ಬಂದಿದ್ದೀನಿ ಸ್ವಾಮಿ. ಯಾವ ಈ ಕಂಟ್ರೋಲ್ ಯಾವತ್ತೂ ಇಲ್ಲ, ಇನ್ನು ಹಿಂಗೆ ಬರೋದಿಲ್ಲ. ಬರ್ತಾರೆ ಏನು ಬರ್ತಾನೆ ಇಲ್ವೋ ನಾನು ನೋಡೋಕ್ಕಾಗಲ್ಲ. ದರ್ಶನ ಮಾತ್ರ ಸೂಪರಾಗಿ ಆಯ್ತು. ಆಯ್ತಾ? ಐದನೇ ಸಲ ಬಂದಿದ್ದೀನಿ. ನೀನೇ ನೀನೇ ಎಲ್ಲ ಇರಬೇಕು. ಏನನ್ನ ಆನ್ಲೈನ್ ಬುಕ್ ಮಾಡ್ಕೊಂಡಿದ್ರೆ ಬನ್ನಿ. ಇನ್ನ ಇನ್ನ ಎಲ್ಲನ ಅಡ್ಜಸ್ಟ್ಮೆಂಟ್ ಮಾಡ್ಕೊಳೋಣ ಅಂತ ಬಂದರೆ ವಾಪಸ್ ಕಳಿಸ್ತಾರೆ. ಆ, ನೀನು ಆಧಾರ್ ಕಾರ್ಡು ತೊಂದರೆ ಇದ್ರೂ ವಾಪಸ್ ಕಳಿಸ್ತಾರೆ. ಮಿನಿಸ್ಟ್ರು ನೀನು ಮಿನಿಸ್ಟ್ರ್ ಹತ್ರ ಹೋಗಿ ಲೆಟ್ರ್ ತಂದ್ರೂ ಬಿಡಲ್ಲ, ಸೈಡ್ಗೆ ಹಾಕ್ತಾರೆ. ಗೊತ್ತಾಯ್ತಾ? ಕೊರೋನಾ ಕೊರೋನಾ ಚೆಕ್ ಮಾಡ್ತಾರೆ. ಕೊರೋನಾ ಇದ್ರೆ ಎತ್ತು ಒಳಗಡೆ ಹಾಕ್ತಾರೆ
ಹ್ಞೂ
ಅಂತ ಹೇಳಿ. ಸ್ವಾಮಿ ಶರಣಮಯ್ಯಪ್ಪ.
కొడతావు ఏదన్నా కనపడిస్తే గణేష్ ఇది ఉంటే విగ్రహం ఆడ తీసేది ఇంకా తీస్తావా? యారు నిలిపి యారు కనబడి
ఎట్లా చేద్దాం?
ఏం చేయాలి?
మాలు ఇప్పుడు చూడు అయిపోయి దర్శనం అయిపోయిందా? మాటలు ఎట్లా చిక్తే అట్లా వస్తాయి. మెడలో అయిపోయిన పెట్టుకుని మనం ఎట్లా చిక్తే అట్లా మాట్లాడలేదు.
వాళ్ళు ఇప్పేలా కొందర నీకు నువ్వు కావాలంటే ఇప్పుతురా నువ్వు నేను ఇప్పునా.
ಶರಣಮಯ್ಯಪ್ಪ.
ಬನ್ನಿ ಸ್ವಾಮಿ, ಬನ್ನಿ ಬನ್ನಿ ಬನ್ನಿ, ಹೋಗಿ
ಮೇಲೆ ಹೋಗಿ ಬೇಗ ದರ್ಶನ ಮಾಡ್ಕೊಂಡು ಬನ್ನಿ ಸಮಯನು.
ಎಳ್ನೀರು ಕುಡಿಬೇಕು ಸ್ವಾಮಿ ಇನ್ನ.
ಸಮಯ ಇನ್ನ ಕೆಳಗಡೆ ಐತೆ ಸಮಯ ಎಳ್ನೀರು, ಮೇಲೆ ಇಲ್ಲ.
ಶರಣಮು.
ಸ್ವಾಮಿಯಪ್ಪ ಶರಣಮಪ್ಪ ಶರಣಮಪ್ಪ.
ಗುರುಸ್ವಾಮಿ ಮಿಟ್ಲಿನ ಕೊಡ್ತಾನೆ.
ಇಟ್ಲ ಮನೆಯಲ್ಲಿ ಉಟ್ಲು ಮಾನಿಕೆ, ಇಟ್ಲ ಮನೆಯಲ್ಲಿ ಉಟ್ಲು ಮಾನಿಕೆ ಇದ್ರೆ
ఎక్కేదట్లా
ದಬ್ಬಡ್ ಕೂಡ ಕೂಡ ಇಲ್ಲ, ಮುಗ್ಗಿರನ ಇಲ್ಲ.
ಬಿಜಿನೆಸ್ಕೊಲ್ಲ.
ఎంత అవుతుంది అదే నెట్టిగా.
ಓ చూಡ.
ಗುರುಸ್ವಾಮಿ ತಾವು.